ಹುಕ್ಕೇರಿ ನಗರದಲ್ಲಿ ಎಸಿಸಿ ಸಿಮೆಂಟ್ ಇವರ ವತಿಯಿಂದ ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ನೀಡಲು ಗ್ರಾಹಕರಿಗಾಗಿ ಗೃಹ ಮಿತ್ರ ಶಿಬಿರವನ್ನು ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಶಿಬಿರದ ಉದ್ದೇಶದ ಕುರಿತು ಮಾಧ್ಯಮಕ್ಕೆ ತಿಳಿಸಿದ ಶ್ರೀನಿವಾಸ್ ಶಾಲಿ ಅವರು, ಹುಕ್ಕೇರಿಯಲ್ಲಿ ಎಸಿಸಿ ಮಳಿಗೆಯನ್ನು ಪ್ರಾರಂಭಿಸಿದ್ದು, ಗ್ರಾಹಕರು ಎಸಿಸಿ ಉತ್ಪನ್ನಗಳನ್ನು ತಿಳಿಯಲು ಈ ಶಿಬಿರವು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮ್ಯಾನೇಜರ್ ಮಾರ್ಷಲ್ ಪಿಂಟು, ಸೇಲ್ಸ್ ಆಫೀಸರ್ ಪರಶುರಾಮ್ ಜಾಧವ್, ಅಭಿಷೇಕ್ ಹತ್ತಿ ಹಾಗೂ ಸಿಮೆಂಟ್ ಡೀಲರ್ಗಳಾದ ಶ್ರೀ ಮಲ್ಲಿಕಾರ್ಜುನ್ enterprises, Lakshmi enterprises, Shri Lakshmi traders, Shri Siddeshwara traders, Shri Chowdeshwari traders ಹಾಗೂ ಹುಕ್ಕೇರಿ ಇಂಜಿನಿಯರ್ಗಳಾದಂಥ ಅಮಿತ್ ಪಾಟೀಲ್, ಸಂತೋಷ್ ಗಸ್ತಿ, ಅಕ್ಷಯ್ ಕೋಟೋಳಿ, ನವೀನ್ ಅತ್ತಾರ್, ಸಂಜೀವ್ ಚಿಕ್ಕೋಡಿ, ರಾಘವೇಂದ್ರ ಪೂಜಾರಿ, ಭರತ್ ಹತ್ತಿಕಾರ್, ನಿರುಪಾದಿ ಕಲ್ಲೋಳಿ, ಮಂಜುನಾಥ್ ಬೆನಕನವರ್, ಅನಿಲ್ ಸಕ್ಕರೆಪ್ಪಗೋಳ್, ಸಂದೀಪ್ ತುಪ್ಪದ್, ನಿತೇಶ್ ಚೌಹಾಣ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ಶ್ರೀನಿವಾಸ ಶಾಲಿ, ಎ ಸಿ ಸಿ ಕಂಪ್ನಿನಲ್ಲಿ ಇಂಜಿನಿಯರ್ ಇದ್ದೀನಿ. ಈ ಗೃಹ ಮಿತ್ರ ಅನ್ನೋದು ಒಂದು ಸ್ಟಾಲ್ ಮಾಡಿದ್ದು ಹುಕ್ಕೇರಿದಲ್ಲಿ. ಈ ಸ್ಟಾಲ್ದಲ್ಲಿ ಏನಿದೆ ಅಂದರೆ, ಸಿಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಹ್ಯಾಂಗ್ ಯಾವ ಥರ ಆಗ್ತದೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಅದೇ ಥರ ಮತ್ತೆ ಎ ಸಿ ಸಿಮೆಂಟ್ ಕಂಪ್ನಿ ವತಿಯಿಂದ ಏನೇನು ಸರ್ವಿಸ್ ಕೊಡ್ತೀವಿ, water testing, T D S, P H value ಮತ್ತು ಸ್ಲಂಪ್ ಟೆಸ್ಟ್, ಇದ್ರ ಬಗ್ಗೆ ಮಾಹಿತಿ. ಅದೇ ಥರ ಮತ್ತು ಎ ಸಿ ಸಿ ಪ್ರಾಡಕ್ಟ್ ಏನೇನಿದೆ, A C C Suraksha, concrete cement, water proofing chemical, tile adhesive. ಅದು ಇನ್ನೊಂದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನು ಅಂತಂದ್ರೆ ಮಿಕ್ಸ್ ಪ್ರಪೋರ್ಷನ್. ಮಿಕ್ಸ್ ಪ್ರಪೋರ್ಷನ್ ಕಾಂಕ್ರೀಟಿಗೆ ಯಾವ ಯಾವ ಗ್ರೇಡ್ ಕಾಂಕ್ರೀಟ್ ಹಾಕಬೇಕು, ಪ್ಲಾಸ್ಟಿಕ್ಗೆ ಯಾವ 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 ಮಿಕ್ಸ್ ಪ್ರಪೋರ್ಷನ್ ಯೂಸ್ ಮಾಡಬೇಕು, ಮೇಸನ್ರಿ ವರ್ಕಿಗೆ ಏನೇನು ಮಿಕ್ಸ್ ಪ್ರಪೋರ್ಷನ್ ಯೂಸ್ ಮಾಡಬೇಕು. ಮತ್ತು ಒಂದು ಎಲ್ಲಕ್ಕಿಂತ ಬೆಸ್ಟ್ ಅಂತಂದ್ರೆ A C C concrete plus cement use ಮಾಡೋದ್ರಿಂದ ಯಾವ ಥರ ಕಸ್ಟಮರ್ಗೆ, ಕಾಂಟ್ರಾಕ್ಟರ್ಗೆ ಬೆನಿಫಿಟ್ ಸಿಗ್ತದೆ, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೀವಿ. Normally any O P C cement compare ಮಾಡ್ತೀವಿ, concrete plus cement six percent value ಬರ್ತದೆ. ಒಂದು ಬ್ಯಾಗಿಗೆ ಐವತ್ತು ಕೆ ಜಿ ಸಿಮೆಂಟ್ ಹೇಳ್ಬೋದು. ತ್ರೀ ಪರ್ಸೆಂಟ್ ಸಾರಿ ಸಿಕ್ಸ್ ಪರ್ಸೆಂಟ್ ಅಂತಂದರೆ almost three K G bag cement, three K G cement customer ಉಳಿತದೆ. ಮೂರು ಸಿಮೆಂಟ್ ಮಾರಿದ್ರೆ ಹದಿನೈದು ರೂಪಾಯಿ ಒಂದು ಕೆ ಜಿ ಉಳಿತದೆ. ಅಂದ್ರೆ ನಲ್ವತ್ತೈದು ರೂಪಾಯಿ ಕಸ್ಟಮರ್ಗೆ ಸೇವಿಂಗ್ ಆಗ್ತದೆ. ಅದ್ರ ಬಗ್ಗೆ ಮಾಹಿತಿ ಸಲಂದ ಪ್ರತಿಯೊಂದು ಕ್ಯಾ ಕಸ್ಟಮರ್ ಸಲಿಂದ, ಕಾಂಟ್ರಾಕ್ಟರ್ ಸಲಿಂದ, ಇಂಜಿನಿಯರ್ ಸಲಿಂದ ಇದು ಗೃಹ ಸಲಹೆ ಎಕ್ಸಿಬಿಷನ್ ಇಟ್ಟಿದ್ದೀವಿ. Thank you sir.